ಹಾಯ್ ಎವ್ರಿವನ್, ಇನ್ನೇನು ಅಕ್ಷಯ ತೃತೀಯ ಹತ್ರದಲ್ಲೇ ಬರ್ತಾ ಇದೆ. ಸೊ ಎಲ್ರಿಗೂ ಕೂಡ ಏನಾದರೂ ಅವತ್ತಿನ ದಿನ ಒಂದು ಗೋಲ್ಡ್ ಸ್ಟಡ್ಡನ್ನಾದರೂ ತೊಗೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತಲ್ವ. ಸೊ ಅಂಥವ್ರಿಗೋಸ್ಕರ ತುಂಬ ಲೈಟ್ ವೆಯ್ಟಾಗಿ ಕಡಿಮೆ ಗ್ರಾಮಲ್ಲಿ ಸಿಗುವಂಥ ಒಂದಷ್ಟು ವೈಟ್ ಕಲರ್ ಸ್ಟಡ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಎಲಿಗೆಂಟಾಗಿ ಮತ್ತು ಅಷ್ಟೇ ಕಡಿಮೆ ಬೆಲೆಗೆ, ಅಂದರೆ ಕಡಿಮೆ ಗ್ರಾಮ್ಗಳಲ್ಲಿ ಸಿಗುವಂಥ ಸ್ಟಡ್ಗಳಿವು. ತುಂಬ ಸಿಂಪಲ್ಲಾಗಿರುತ್ತೆ, ಆದರೆ ಎಲಿಗೆಂಟ್ ಲುಕ್ಕನ್ನು ಕೊಡುತ್ತೆ. ನೀವು ಡ್ರೆಸ್ ಜೊತೆ ಅಥವಾ ಸ್ಯಾರಿ ಜೊತೆ ಯಾವುದೇ ಔಟ್ಫಿಟ್ಗಾದರೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುವಂಥ ಈ ಒಂದು ಡಿಸೈನ್ಸ್ಗಳು. ಸೊ ನೋಡ್ತಿದ್ದೀರಲ್ವ, ಈಗ ದಪ್ಪದಾಗಿರುವಂಥ ಒಂದು ಸ್ಟೋನನ್ನು ಸೆಂಟ್ರಲ್ಲಿ ಹಾಗೆ ಸುತ್ತ ವೈಟ್ ಕಲರ್ ಸ್ಟೋನ್, ಚಿಕ್ಕ ಚಿಕ್ಕ ಸ್ಟೋನ್ಗಳನ್ನ ಹಾಕಿ ಮಾಡಿರುವಂಥದ್ದು. ಈ ಒಂದು ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ತುಂಬ ಚಿಕ್ಕ ಮಕ್ಳಿಗಂತೂ ಸಖತ್ ಪ್ರಿಟಿಯಾಗಿ ಕಾಣಿಸುತ್ತೆ. ನೀವು ಸ್ವಲ್ಪ ಜಾಸ್ತಿ ಚಿನ್ನದಿಂದ ಸ್ವಲ್ಪ ದೊಡ್ಡದಾಗಿ ಮಾಡಿಸ್ಕೊಂಡ್ರೆ ದೊಡ್ಡೋರು ಕೂಡ ವೇರ್ ಮಾಡ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಒಂದು ಸ್ಟಡ್ ಅಂತೂ ತುಂಬಾ ಟ್ರೆಂಡಿಂಗಲ್ಲಿರುವಂಥದ್ದು. ಈ ಒಂದು ಸ್ಟಡ್ನ ನೀವು ತಗೋಬಹುದು. ಜಸ್ಟ್ ಒಂದೂವರೆ ಗ್ರಾಮ್ ಅಥವಾ ಎರಡು ಗ್ರಾಮ್ ಒಳಗಡೆನೇ ಸಿಕ್ಬಿಡುತ್ತೆ. ಸೊ ಈ ಒಂದು ಸ್ಟಡ್ ಬಂದು ಎರಡೂವರೆಯಿಂದ ಮೂರು ಗ್ರಾಮಲ್ಲಿ ಸಿಗುವಂಥ ಸ್ಟಡ್ ಇದು. ತುಂಬ ವೈಟ್ ಕಲರ್ ನಮಗೆ ಇಷ್ಟ ಅಂತನ್ನೋರು, ಹಾಗೆ ಸ್ವಲ್ಪ ಕಲರ್ ಡಲ್ ಇರುವಂಥವ್ರು ವೈಟ್ ಕಲರ್ ಸ್ಟೋನಿಂದ ಮಾಡಿರುವಂಥ ಈ ಥರ ಸ್ಟಡ್ಗಳನ್ನ ಹಾಕ್ಕೊಂಡ್ರೆ ತುಂಬ ಪ್ರಿಟಿಯಾಗಿ ಕಾಣಿಸ್ತೀರ. ಹಾಗೆ ಈ ಒಂದು ಡಿಸೈನ್ ಅಂತೂ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಡಿಸೈನು. ನೀವು ಈ ಒಂದು ಡಿಸೈನ್ನ ನೀವು ಆದಷ್ಟು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ, ಇದನ್ನೇ ನೀವು ತಗೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಒಂದು ಸ್ಟಡ್ ಅಂತೂ ತುಂಬ ಎಲಿಗೆಂಟಾಗೂ ಕಾಣಿಸುತ್ತೆ, ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೂಡ ಕೊಡುತ್ತೆ. ನೈಟ್ ಟೈಮ್ ನೀವೇನಾದರೂ ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀರಾ ಅಂದಾಗ ಈ ಒಂದು ಸ್ಟಡ್ಡನ್ನು ಸ್ಯಾರಿ ಅಥವಾ ಡ್ರೆಸ್ ಮೇಲೆ ನೀವು ಪೇರಪ್ ಮಾಡಿದಾಗ ಈ ಒಂದು ಸ್ಟಡ್ ತುಂಬ ಎಲಿಗೆಂಟ್ ಲುಕ್ ಕೊಡುತ್ತೆ. ಹಾಗೆ ಡೈಮಂಡ್ ಹೋಲೆ ಏನೋ ಅನ್ನೋ ಥರ ನಿಮಗೆ ಲುಕ್ಕನ್ನು ಕೊಡುತ್ತೆ ಅಂತ ಹೇಳ್ಬೋದು. ಇದು ಬೇಬಿ ಸ್ಟಡ್ಡು. ತುಂಬ ಚಿಕ್ಕ ಚಿಕ್ಕದಾಗಿ ಮಾಡಿಸಿದ್ರೆ ಬೇಬಿಗಳಿಗೆ ಅಂದರೆ ತುಂಬ ಭಾರ ಅನಿಸಲ್ಲ, ಕಿವಿ ತೂಕ ಆಗಲ್ವ ಅಲ್ವಾ. ಹಾಗಾಗಿ ಒಂದೇ ಒಂದು ಸ್ಟೋನನ್ನು ಹಾಕಿಸ್ಬಿಟ್ಟು ಈ ಥರ ಸಿಂಪಲಾಗಿ ಸ್ಟಡ್ಗಳನ್ನ ನೀವು ತೊಗೋಬಹುದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ. ಹಾಗೆ ಇದು ಕೂಡ ಸಿಂಗಲ್ ಪ ಅಂದರೆ ಪರ್ಲ್ ಆದರೂ ಹಾಕಿಸ್ಕೊಳ್ಳಿ, ಅಥವಾ ನಿಮಗೆ ಬೇಕಂದರೆ ವೈಟ್ ಬದಲಿಗೆ ಬೇರೆ ಕಲರ್ಸ್ ಸ್ಟೋನ್ಗಳಿರುತ್ತೆ, ಗ್ರೀನ್ ಇರುತ್ತೆ, ರೆಡ್ ಇರುತ್ತೆ, ಈ ಥರ ಯಾವುದೇ ಕಲರ್ ಬೇಕು ಅಂತಂದರೂ ಕೂಡ ನೀವು ಹಾಕಿ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸ್ಟೋನ್ ಬದಲಾಗಿ ನೀವು ಪರ್ಲ್ ಕೂಡ ಹಾಕಿಸ್ಬೋದು, ತುಂಬ ಎಲಿಗೆಂಟ್ ಲುಕ್ನ ಕೊಡುತ್ತೆ. ಹಾಗೆ ಇದಂತೂ ತುಂಬ ಸಿಂಪಲ್ ಆಗಿರುವಂಥ ಒಂದು ಸ್ಟಡ್ ಅಂತಲೇ ಹೇಳ್ಬೋದು. ಡೈಲಿ ವೇರ್ ಮಾಡ್ತೀವಿ ಅಂತನ್ನೋರು ಈ ಥರ ಸ್ಟಡ್ಗಳನ್ನ ನೀವು ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ತುಂಬ ರಫ್ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೀವು ಒಂದು ಟ್ವೆಂಟಿ ಇಯರ್ಸ್ ಆದರೂ ಕೂಡ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ, ಪ್ರತಿದಿನ ಯೂಸ್ ಮಾಡ್ಬೋದು. ಹಾಗೆ ಪರ್ಲ್ ಅಂತಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ, ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತೀರ. ಹಾಗೆ ಈ ಒಂದು ಪೇರ್ ಜೊತೆಗೆ ಒಂದು ಡಾಲರ್ ಇದೆ, ಇದು ಕೂಡ ಅಷ್ಟೇ. ಇದನ್ನು ನೀವು ಏನಾದರೂ ಈ ಇಯರಿಂಗ್ ಜೊತೆಗೆ ಈ ಡಾಲರ್ನ ಹಾಕ್ಕೊಂಡ್ರಂತೂ ಸಖತ್ ಎಲಿಗೆಂಟ್ ಲುಕ್ಕನ್ನು ಕೊಡೋ ಅಂಥದ್ದು. ಸೊ ಇದು ಆಲ್ಮೋಸ್ಟ್ ನಾಲ್ಕರಿಂದ ಐದು ಗ್ರಾಮಲ್ಲಿ ಈ ಒಂದು ಮೂರು ಕೂಡ ಸಿಕ್ಬಿಡುತ್ತೆ. ಹಾಗೆ ಲಾಸ್ಟ್ ಡಿಸೈನ್, ಈ ಒಂದು ಡಿಸೈನ್ ಅಂತೂ ತುಂಬ ಟ್ರೆಂಡಿಂಗಲ್ಲಿದೆ. ಇದನ್ನು ಸ್ಕ್ರೀನ್ಶಾಟ್ ಮಾಡಿ ಇಷ್ಟು ಡಿಸೈನಲ್ಲಿ ಯಾವ ಡಿಸೈನ್ ಇಷ್ಟ ಆಯಿತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.